ಕನಕಾಂಬರ ಹೂ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಈ ಸೀಸನಲ್ಲಿ ಜಾಸ್ತಿ ಹೂವು ಬಿಡುತ್ತೆ. ಸ್ವಲ್ಪ ಬಿಸಿಲು ಜಾಸ್ತಿ ಇರಬೇಕು ಇವಕ್ಕೆ. ಬಿಸಿಲು ಜಾಸ್ತಿ ಇದ್ದರೆ ಹೂವು ಜಾಸ್ತಿ ಬಿಡುತ್ತೆ ನೋಡಿ. ಬರೀ ಎರಡು ಗಿಡದಲ್ಲಿ ಇಷ್ಟು ಹೂವು. ಇದನ್ನು ಕಿತ್ತಿದ್ರೆ ಒಂದು ಎರಡು ಮಾರು ಹೂವು ಕಿ ಆಗುತ್ತೆ ಅನಿಸುತ್ತೆ. ಕಟ್ಟಿದ್ರೆ ಒಂದು ಎರಡು ಮಾರು ಹೂವು ಸಿಗುತ್ತೆ ನೋಡಿ. ಈ ಥರ ಗೊಚ್ಚಲು ಗೊಂಚು ಗೊಂಚು ಹೂವು ಬಿಡುತ್ತೆ ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿದೆ. ನಮ್ಮ ಇದೇನು ಹೂವು ಅಂತಾರೆ?
ನೀನೇನು?
ಕನಕಾಂಬರ.
ಕಂಠಬರ, ಇದು ಕಂಠಬರ.
ಮುಟ್ಬಾರ್ದು ಹೂವನ, ಈ ಕಡೆ ಬಾ.
ಓಕೆ.
ಆ ಕಡೆನೂ ಇದೆ ಗಿಡ ನೋಡಿ. ಬಾ, ಹೋಗೋಣ ಬಾ. ಸುಮ್ಮನಿರು.
ಮತ್ತೆ ಇನ್ನೊಂದು ಐತೆ.
ಹ್ಞೂ
ಅಲ್ಲೊಂದು ಓಡಿ.
ಇವು ನೋಡೋಕ್ಕೆ ಒಂಥರ ಚಂದ ಹೂವು. ಗಿಡದಲ್ಲಿದ್ದರೆ ಇನ್ನೂ ಖುಷಿ ಆಗುತ್ತೆ ಹೂವು ನೋಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.